ಎಲ್ಲ ಪ್ರೀತಿಯ ರೇಡಿಯೋ ಸಿದ್ಧಾರ್ಥ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ರವಿಕುಮಾರ್ ಮಾತಾಡ್ತಿದ್ದೀನಿ. ಇಂದು ಶಿಕ್ಷಕರ ದಿನಾಚರಣೆ. ಎಲ್ಲ ರೇಡಿಯೋ ಸಿದ್ಧಾರ್ಥ ಕೇಳುಗರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳೊಂದಿಗೆ ಇವತ್ತು ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಶಿಕ್ಷಣ ಇಲಾಖೆಯ ಒಂದಷ್ಟು ಅಧಿಕಾರಿಗಳನ್ನು ನಮ್ಮ ರೇಡಿಯೋ ಸಿದ್ಧಾರ್ಥದಲ್ಲಿ ಸಂದರ್ಶನ ಮಾಡ್ತಾ ಹೋಗೋಣ. ಮೊದಲಿಗೆ ನಮ್ಮ ತುಮಕೂರು DDPI sir ಆದ ರಘುನಂದನ್ ಸರ್,
ರಘುಚಂದ್ರ.
ರಘುಚಂದ್ರ ಸರ್ ಇವತ್ತು ನಮ್ಮ ಒಂದು ಶಿಕ್ಷಕ ದಿನಾಚರಣೆಯ ಪ್ರಯುಕ್ತ ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವರಿಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತೇನೆ. ರಘುಚಂದ್ರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆಯ ರಂಗದಾಸಪ್ಪ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ನಮಸ್ತೆ ಸರ್.
ಅದೇ ರೀತಿಯಾಗಿ ಅದೇ ಶಿಕ್ಷಣ ಇಲಾಖೆಯ ಸುನಿಲ್ ಕುಮಾರ್ ಸರ್ ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಮಂಜುನಾಥ್ ಸರ್ ಕೂಡ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ನಮ್ಮೊಂದಿಗೆ ಒಂದಷ್ಟು ಮಾತಾಡಲಿಕ್ಕೆ ಜೊತೆಯಾಗಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೀನಿ.
ಎಲ್ರಿಗೂ ನಮಸ್ಕಾರಗಳು.
ಸರ್, ಮೊದಲಿಗೆ ನಿಮಗೆಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಧನ್ಯವಾದಗಳು.
ಯಾಕೆಂದರೆ ತಾವೆಲ್ಲ ಶಿಕ್ಷಕರಾಗಿ ನಮ್ಮಂಥದ್ದೆಷ್ಟೋ ವಿದ್ಯಾರ್ಥಿಗಳನ್ನ ರೂಪಿಸಿ ನಿರೂಪಿಸಿ ಕೆತ್ತಿ ನಿಮ್ಮ ಕಲ್ಪನೆಯ ಆಕೃತಿಯನ್ನು ತಂದು ಇಟ್ಟಂಥವ್ರು. ಇವತ್ತು ಈ ಶಿಕ್ಷಕರ ದಿನಾಚರಣೆಯನ್ನು ನಾಡಿನಾದ್ಯಂತ ಎಲ್ಲರೂ ಕೂಡ ವಿವಿಧ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ. ನಿಮ್ಮ ಒಂದು ಪರಿಕಲ್ಪನೆಯಲ್ಲಿ ಶಿಕ್ಷಕ ದಿನಾಚರಣೆ ಅಂದರೆ ಏನು ಸರ್? DDPI sir, ತಾವೇ ಮಾತಾಡೋದಾದರೆ.
ಎಲ್ಲ ಸಿದ್ಧಾರ್ಥ ಕೇಳುಗರಿಗೆ ನಮಸ್ಕಾರ. ನಾನು KG Raghuchandra, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು. ಎಲ್ರಿಗೂ 138ನೇ ಶಿಕ್ಷಕರ ದಿನಾಚರಣೆ ಹಬ್ಬದ ಶುಭಾಶಯಗಳು. ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ 5ನೇ ತಾರೀಕು ನಡೆಯೋದು ಎಲ್ಲರಿಗೂ ಗೊತ್ತಿದೆ. ಒಂದು ಬಲಿಷ್ಠ ಭಾರತವನ್ನು, ಒಂದು ರಾಷ್ಟ್ರದ ಸುಭದ್ರ ಬುನಾದಿಗೆ ಶಿಕ್ಷಕ ಕೊಟ್ಟ ಕೊಡುಗೆ ಏನು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಯಾವುದೇ ಒಂದು ಸಮಾಜ, ಒಂದು ರಾಷ್ಟ್ರ ಶಿಕ್ಷಕರ ಮಟ್ಟವನ್ನು ಮೀರಿರಲಾರದು ಅನ್ನುವ ಹೇಳಿಕೆಯನ್ನು ನಾವು ಇಲ್ಲಿ ನೆನಪು ಮಾಡಿಕೊಳ್ಬೋದು. ಒಂದು ಸಮಾಜದ ಸದೃಢವಾದಂಥ ಒಂದು ಬುನಾದಿಗೆ ಶಿಕ್ಷಕನ ಪಾತ್ರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಒಂದು ದೇಶವನ್ನು ಕಟ್ಟಬೇಕಾದ್ರೆ, ಒಂದು ದೇಶದ ಸಮಗ್ರತೆಯನ್ನು ಕಾಪಾಡಬೇಕಾದ್ರೆ ಶಿಕ್ಷಕ ಬಹಳ ಅತ್ಯಂತ ಮಹತ್ವಪೂರ್ಣವಾದಂಥ ಪಾತ್ರವನ್ನು ನಿರ್ವಹಣೆ ಮಾಡಿರ್ತಾನೆ. ಶಿಕ್ಷಕ ಒಂದು ರಾಷ್ಟ್ರದ ನೈಜವಾದ ಬೆನ್ನೆಲುಬು. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಹಿಡಿದು ಕಟ್ಟಕಡೆಯ ವ್ಯಕ್ತಿಯವರೆಗೂ ಒಂದಲ್ಲ ಒಂದು ರೀತಿಯ ಶಿಕ್ಷಣವನ್ನು ಅವನು ಪಡೆದಿರ್ತಾನೆ. ಶಿಕ್ಷಕ ಅಂದರೆ ಕೇವಲ ತರಗತಿಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅವನು ಶಿಕ್ಷಣವನ್ನು ಪಡೆದಿರ್ತಕ್ಕಂಥವನ್ನ ನಾವು ಗುರು ಅನ್ನೋದಿಲ್ಲ. ಅವನು ತರಗತಿಯಲ್ಲಿ ಮಾತ್ರವಲ್ಲದೆ ತರಗತಿಯಿಂದ ಆಚೆಗೂ ಕೂಡ ಅವನು ಯಾರಿಂದಲಾದರೂ ಮಾರ್ಗದರ್ಶನವನ್ನು ಪಡ್ಕೊಂಡಿದ್ರೆ ಅವನು ಮಾರ್ಗದರ್ಶನ ನೀಡಿರ್ತಕ್ಕಂಥ ವ್ಯಕ್ತಿ ಗುರು ಆಗಿರ್ತಾನೆ. ಆ ಗುರುವನ್ನು ಸ್ಮರಿಸುವಂತಹ, ಗುರುವನ್ನು ನೆನಪು ಮಾಡಿಕೊಳ್ಳುವಂಥ ದಿನವೇ ಶಿಕ್ಷಕರ ದಿನಾಚರಣೆ ಆಗಿದೆ. ಈ ದಿನಾಚರಣೆಗೆ ಒಂದು ಹಿನ್ನೆಲೆಯನ್ನು ನಾವು ನೋಡಿದ್ದೇವೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಒಬ್ಬ ದೇಶದ ಸಮರ್ಥ ಶಿಕ್ಷಕ, ಶೈಕ್ಷಣಿಕ ತಜ್ಞ ಹಾಗೂ ಭಾರತದ ರಾಷ್ಟ್ರಪತಿಗಳಾಗಿ ಅವರು ಕಾರ್ಯನಿರ್ವಹಿಸಿರುವುದನ್ನು ಕಾಣ್ತೇವೆ. ಅವರ ಜನ್ಮ ದಿನಾಚರಣೆ ಶಿಕ್ಷಕರಿಗಾಗಿ ಮೀಸಲಿಟ್ಟು ಅವರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡುವಂಥ ಒಂದು ಪರಿಪಾಠವನ್ನು ನಾವೆಲ್ಲ ಅನುಸರಿಸ್ತಾ ಬಂದಿದ್ದೇವೆ. ಸೊ ಹಾಗಾಗಿ ಮತ್ತೊಮ್ಮೆ ನಾನು ಎಲ್ಲ ಶಿಕ್ಷಕರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನು ಸೆಪ್ಟೆಂಬರ್ 5ನೇ ತಾರೀಕು ಆಚರಿಸ್ತೀವಿ. ಒಬ್ಬ ಪ್ರತಿಭಾವಂತ ಕ್ರಿಯಾಶೀಲ ಶಿಕ್ಷಕನಿಗೆ ಪ್ರೀತಿ, ಆದರ, ಗೌರವಗಳನ್ನು ಕೊಟ್ಟು ಅಭಿನಂದಿಸಿ ಅವನಿಗೆ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಬಂದಿದ್ದೇವೆ. ಸೊ ಹಾಗಾಗಿ ಅವರಿಗೆ ಪ್ರಶಸ್ತಿಯನ್ನು ನೀಡಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಅವರಿಗೆ ನೀಡ್ತಾ ಬರ್ತಿದ್ದೇವೆ. ಶಿಕ್ಷಕರ ಯಶೋಗಾಥೆಗಳನ್ನು ಗುರುತಿಸಿ ಅವರೇ ಬರೆದಿರ್ತಕ್ಕಂಥ ಯಶೋಗಾಥೆಗಳನ್ನು, ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ನಾವೊಂದು ಕೈದೀವಿಗೆಯಾಗಿ ಮಾಡಿ ಅದನ್ನು ಎಲ್ಲ ಶಿಕ್ಷಕರನ್ನು ಅನುಸರಿಸುವಂತೆ ಮಾಡ್ತಾಯಿದ್ವಿ.
ರಂಗದಾಸಪ್ಪ ಸರ್, ಶಿಕ್ಷಕ ದಿನಾಚರಣೆ ಹಿನ್ನೆಲೆಯಲ್ಲಿ ಅಂದಿನ ಗುರುಕುಲ ಪದ್ಧತಿ ಶಿಕ್ಷಣ, ಇಂದಿನ ಆಧುನಿಕ ಏನು ಈ ಡಿಜಿಟಲ್ ಶಿಕ್ಷಣ ಅಂತ ಕರಿತೀವಿ, ಇದರ ಸಾಮ್ಯತೆ ಏನು ಸರ್?
ಎಲ್ಲ ಆತ್ಮೀಯ ರೇಡಿಯೋ ಸಿದ್ಧಾರ್ಥ ಕೇಳುಗರಿಗೆ ಹಾಗೂ ಇಡೀ ಸಮಾಜಕ್ಕೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನಾಚರಣೆಯಲ್ಲಿ ನಡೀತಾ ಇರತಕ್ಕಂಥ 138ನೇ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇವೆ. ಮೋಸ್ಟ್ಲಿ ಬಹಳ ಮಹತ್ವಪೂರ್ಣವಾದ ವೃತ್ತಿ ಯಾವುದಾದ್ರೂ ಇದೆ ಅಂದರೆ ಅದು ಶಿಕ್ಷಕ ವೃತ್ತಿ. ಯಾಕೆಂದರೆ ಹಿಂದೆ ಗುರುಕುಲ ಪದ್ಧತಿನಲ್ಲಿ ಅದರ ಆದ್ಯತೆ ಬೇರೆ ಥರ ಇತ್ತು. ಕಾಲಾಂತರದಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಬರ್ತಾ ಇದ್ದಾವೆ. ಈಗ ಬಹಳ ಚಂದದ ಉದಾಹರಣೆ, ನಾವು ನಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸ್ಲೇಟು ಬಳಪ ಪೆನ್ಸಿಲಲ್ಲಿ ನಮ್ಮ ಶಿಕ್ಷಣ ಆಯಿತು. ನಮ್ಮ ಮಕ್ಕಳ ಕಾಲಕ್ಕೆ ಬಂದರೆ ಪೆನ್ಸಿಲ್ಲು ಪೇಪರು ಬಂದಂಥದ್ದು. ಈಗ ನಮ್ಮ ಮಕ್ಕಳು ಅವ್ರ ಮಕ್ಕಳ ಕಾಲಕ್ಕೆ ಬಂದರೆ ಎಲ್ಲದೂ ಕೂಡ ಡಿಜಿಟಲ್ ಯುಗದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬೆಳವಣಿಗೆಗಳನ್ನು ಕಾಣ್ತಾ ಇದ್ದೀವಿ. ಆದರೆ ಇದು ಯಾವುದೇ ಕ್ಷೇತ್ರದಲ್ಲಿ ಬೆಳವಣಿಗೆಗಳಾದಾಗ್ಯೂ ಕೂಡ ಅದರ ಹಿಂದಿರ್ತಕ್ಕಂಥ ಅಪಾರವಾದ ಶಕ್ತಿ ಗುರು ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನನ್ನದೇ ವೈಯಕ್ತಿಕ ಅನುಭವದಲ್ಲಿ ನಾನು ಮಾತಾಡೋದಾದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಂದರ್ಭಿಕವಾಗಿ ಜನಗಳು ನಮ್ಮ ಜೊತೆ ಬರ್ತಾರೆ, ಅವ್ರದ್ದೇನೋ ಕೆಲಸ ಇದ್ರೂ ಕೂಡ ಮುಗಿಸ್ಕೋತಾರೆ, ಹೋಗ್ತಾರೆ. ಆದರೆ ಗುರು ಶಿಷ್ಯರ ಸಂಬಂಧ ಅನ್ನೋದಿದೆಯಲ್ಲ, ಇದು ಬಹಳ ಅಪಾರವಾದಂಥದ್ದು, ಬಹಳ ಅಪಾರವಾದಂಥದ್ದು. ಆಮೇಲೆ ಅದರಲ್ಲಿ ಸಿಗುವಂತಹ ತೃಪ್ತಿ ಇನ್ನಾವುದರಲ್ಲೂ ಕೂಡ ಸಿಕ್ಕೋದಿಲ್ಲ. ಆ ಹಿನ್ನೆಲೆಯಲ್ಲೇ ಗೌರವಾನ್ವಿತ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ನಮ್ಮ ಜನ್ಮ ದಿನಾಚರಣೆಯನ್ನು ಶಿಕ್ಷಕ ದಿನಾಚರಣೆ ಅಂತ ಆಚರಿಸಿ ಅಂತ ಶಿಕ್ಷಕರಿಗೆ ಮಹತ್ವವಾದಂಥ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಮಾತಾಡ್ತಾ ಬಂದಾಗ ಇಂದಿನ ಶಿಕ್ಷಣ ಪದ್ಧತಿನಲ್ಲಿ, ಗುರುಕುಲ ಪದ್ಧತಿನಲ್ಲಿ ಗುರು ಇರ್ತಕ್ಕಂಥ ಸ್ಥಳಕ್ಕೆ ವಿದ್ಯೆಯನ್ನು ಪಡಿಲಿಕ್ಕೆ ಹೋಗಿ ಅಲ್ಲಿ ಬೇರೆ ಬೇರೆ ಥರದ, ಅದು ಯುದ್ಧವಿದ್ಯೆ ಇರ್ಬೋದು, ಶಸ್ತ್ರವಿದ್ಯೆ ಇರ್ಬೋದು, ಜ್ಞಾನವಿದ್ಯೆ ಇರ್ಬೋದು, ಇವೆಲ್ಲವನ್ನೂ ಕೂಡ ಕಲಿತು ರಾಜ ಮಹಾರಾಜರುಗಳು ಬಂದು ದೇಶವನ್ನು ಆಳ್ತಿದ್ದಂಥದ್ದು ಆ ಕಾಲದಲ್ಲಿ ಇತ್ತು. ಆ ನಂತರದ ಬೆಳವಣಿಗೆಗಳಲ್ಲಿ ಬಂದಂಥ ಕಾಲದಲ್ಲಿ ಬ್ರಿಟಿಷ್ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಬಂತು. ಬ್ರಿಟಿಷ್ನವ್ರ ಕಾಲದಲ್ಲಿ ಕೂಡ ಸುಮಾರು ಆಯೋಗಗಳ ರಚನೆಗಳನ್ನು ಮಾಡಿದರು, ಮತ್ತು ಇಂಗ್ಲೀಷ್ ಶಿಕ್ಷಣವನ್ನು ಜಾರಿಗೆ ತಂದರು. ಬೇರೆ ಬೇರೆ ಥರದ ಬದಲಾವಣೆಗಳು ಕೂಡ ಬಂತು. ನಂತರದಲ್ಲಿ ಸ್ವತಂತ್ರ ಬಂತು. 1947ರ ನಂತರದಲ್ಲಿ ನಮ್ಮದೇ ಆದ ಒಂದು ಸಂವಿಧಾನವನ್ನು ರಚಿಸ್ಕೊಂಡ್ವಿ. ಅದರಲ್ಲೂ ಈಗ ಪ್ರಸ್ತುತ ನಾವು ಶಿಕ್ಷಣವನ್ನು ಒಂದು ಮೂಲಭೂತ ಹಕ್ಕು ಅಂತೇಳಿ ನಾವು ಪರಿಗಣನೆ ಮಾಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಕೊಡಬೇಕಾದಂಥದ್ದು ಒಂದು ಸರ್ಕಾರದ ಜವಾಬ್ದಾರಿ ಇದೆ. ಅದರಲ್ಲಿ ವಿಶೇಷವಾಗಿ 6ರಿಂದ 14 ವರ್ಷದ ಒಳಗಿನ ಶಿಕ್ಷಣವನ್ನು ನಾವೀಗ ಕಡ್ಡಾಯ ಶಿಕ್ಷಣ ಅಂತೇಳಿ ತಂದಿದ್ದೇವೆ. ಅದು ಸರ್ಕಾರದ ಅಥವಾ ಒಂದು ಪ್ರಭುತ್ವದ ಸಾಮಾಜಿಕ ಜವಾಬ್ದಾರಿಯಾಗಿರುತ್ತೆ. ಆ ಹಿನ್ನೆಲೆಯಲ್ಲೇ ಸರ್ಕಾರ 1ರಿಂದ 8ನೇ ತರಗತಿವರೆಗಿನ ಎಲ್ಲ ಶಿಕ್ಷಣವನ್ನು ನಾವು ಇವತ್ತು ಉಚಿತವಾಗಿ ಕೊಡ್ತಾ ಇದ್ದೀವಿ. ಉಚಿತವಾಗಿ ಕೊಡೋದು ಅಷ್ಟೇ ಅಲ್ಲದಲೇ ಇವತ್ತು ನಾವು ಹಲವಾರು ಪ್ರೋತ್ಸಾಹಕ ಯೋಜನೆಗಳನ್ನು ಸರ್ಕಾರ ಕೊಡ್ತಾ ಇದೆ. ಮಧ್ಯಾಹ್ನದ ಬಿಸಿ ಊಟ ಕೊಡ್ತಾ ಇದ್ದೀವಿ, ಮಕ್ಕಳು ಆರೋಗ್ಯಕರವಾಗಿ ಬೆಳವಣಿಗೆ ಆಗಲಿ ಅಂತೇಳಿ ರಾಗಿ ಮಾಲ್ಟ್ ಕೊಡ್ತಾ ಇದ್ದೀವಿ. ಆಮೇಲೆ ಅಜೀಂ ಪ್ರೇಮ್ಜಿ ಅವರು ಮತ್ತು ಕರ್ನಾಟಕ ಸರ್ಕಾರ ಎರಡೂ ಕೂಡ ಜೊತೆಯಲ್ಲಿ ಟೈಅಪ್ ಆಗಿ ಪ್ರತಿದಿನವೂ ಕೂಡ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಕೊಡ್ತಾ ಇದ್ದೀವಿ, ಬಾಳೆಹಣ್ಣು ಕೊಡ್ತಾ ಇದ್ದೀವಿ. ಆಮೇಲೆ ಮಕ್ಕಳ ಸದೃಢವಾಗಿ ಬೆಳೀಲಿ ಅನ್ನೋ ದೃಷ್ಟಿಯಿಂದ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿಯಲ್ಲಿ ಪ್ರತಿಯೊಂದು ಮಗುವನ್ನು ಕೂಡ ನಾವು ವೈದ್ಯಕೀಯ ತಪಾಸಣೆಗೆ ಒಳಪಡಿಸ್ತಾ ಇದ್ದೀವಿ. ಮಗು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಬಂದರೂ ಕೂಡ ಉಚಿತವಾದ ಚಿಕಿತ್ಸೆಗಳನ್ನು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೇವೆ. ಇವೆಲ್ಲವೂ ಕೂಡ ಗುರುಕುಲ ಪದ್ಧತಿಗೂ ಇವತ್ತಿನ ಪದ್ಧತಿಗೂ ಆಗಿರ್ತಕ್ಕಂಥ ಹಲವಾರು ಕ್ಷೇತ್ರಗಳ ಬದಲಾವಣೆಗಳು.
ವ್ಯತ್ಯಾಸಗಳು ಅಂತ
ಈ ಬದಲಾವಣೆಗಳು ಅಂತ ಅಂದರೆ ಹೊಸ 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 ಸಂಶೋಧನೆಗಳು, ಇನ್ನೋವೇಷನ್ಸ್ಗಳು ಬಂದ ಹಾಗೆ ಬಂದ ಹಾಗೆ ಹೊಸ ಹೊಸ ಡೆವಲಪ್ಮೆಂಟ್ಸು ಕೂಡ ಆಗುತ್ತೆ. ಹಾಗಾಗಿ ಹಿಂದೆ ಶಾಲೆಗಳನ್ನು ದೇವಸ್ಥಾನಗಳಲ್ಲಿ, ಚಾವಡಿಗಳಲ್ಲಿ ಮಾಡ್ತಿದ್ವಿ. ಇವತ್ತು ಶಾಲೆಗಳ ಸ್ವರೂಪನೇ ಬದಲಾವಣೆ ಆಗಿದೆ. ಹಿಂದೆ ಈ ಭಾಳ ಹಿಂದೆ ಹೋದಂಥ ಸಂದರ್ಭದಲ್ಲಿ, ಅಂದರೆ ಹಿಂದೆ ಅಂದರೆ ಬಹಳ ಸ್ವಾತಂತ್ರ್ಯ ಬಂದ ಸಂದರ್ಭದ ದಿನಗಳಲ್ಲಿ LS ಅಂತ ಇತ್ತು. LS ಮಾಡಿದವರು ಕೂಡ ಮೇಷ್ಟ್ರುಗಳಾಗಿದ್ದರು. LS ಅಂದರೆ ಅವಾಗ ಲೋಯರ್ ಸೆಕೆಂಡ್ರಿ ಅಂತ ಕರಿತಿದ್ರು. ಅವರು ಕೂಡ ಟೀಚರಾಗಿ ಪಾಠ ಹೇಳ್ಕೊಟ್ಟಿರೋದಿದೆ. ನಮಗೆಲ್ಲ ಟೀಚರ್ ಇದ್ದರು ಅವರು. ನಾವು ನಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮಾಡುವಾಗ ಇವತ್ತು ಬೇರೆ ಬೇರೆ ಥರದ ಹೊಸ ಹೊಸ ಇನ್ನೋವೇಷನ್ಸ್ಗಳಿಗೆ, ಬೋಧನಾ ತಂತ್ರಜ್ಞಾನಗಳಿಗೆ ಅನುಕೂಲವಾದ ಹೊಸ ಬದಲಾವಣೆಗಳಾಗಿದ್ದಾವೆ. ಹಾಗಾಗಿ ಶಿಕ್ಷಕರ ಜವಾಬ್ದಾರಿ ಸಮಾಜದಲ್ಲಿ ಭಾಳಷ್ಟಿದೆ. ಆದರೆ ಅದ್ರ ಜೊತೆಗೆ ಸಮಾಜದ್ದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಸಮಾಜ ಶಿಕ್ಷಕರನ್ನು ನಡೆಸ್ಕೊತಕ್ಕಂಥ ರೀತಿ, ಶಿಕ್ಷಕರಿಂದ ಏನು ಸಮಾಜಕ್ಕೆ ಕೊಡುಗೆ ಬರುತ್ತೆ ಅದನ್ನು ಸದುಪಯೋಗ ಪಡಿಸ್ಕೊಂತಕ್ಕಂಥದ್ದು ಕೂಡ ಸಮಾಜದ ಜವಾಬ್ದಾರಿ ಕೂಡ ಇದೆ. ಇಲ್ಲಿ ಸಮಾಜ, ಶಿಕ್ಷಕ, ಪೋಷಕ, ಮಗು ಎಲ್ಲದೂ ಕೂಡ ಬಹಳ ಮುಖ್ಯವಾದಂಥದ್ದು. ಇದು ಬಹಳ ಮುಖ್ಯವಾದ್ದು. ಆಮೇಲೆ ನಾವು ಇವತ್ತು ಎಜುಕೇಷನ್ನಲ್ಲಿ ಒಂದು ಕಾಲದಲ್ಲಿ ಬೈಪೋಲಾರ್ ಸಿಸ್ಟಮ್ ಅಂತ ಇತ್ತು ಎಜುಕೇಷನ್.
ಈಗ ನಮ್ಮಲ್ಲಿ ಟ್ರೈಪೋಲಾರ್ ಸಿಸ್ಟಮ್ ಇದೆ. ಮೊದಲೇನಾಗ್ತಿತ್ತು ಅಂದರೆ ಬೈಪೋಲಾರ್ ಸಿಸ್ಟಮ್ನಲ್ಲಿ ಟೀಚರು ಕಂಟೆಂಟ್ ಎರಡು ಮಾತ್ರ ಆದ್ಯತೆ ಇತ್ತು. ಸೊ ಇವತ್ತು ಬೈಪೋಲಾರ್ ಸಿಸ್ಟಮ್ನಲ್ಲಿ ಟೀಚರು, ಬೋಧನಾ ವಿಷಯ, ಕಲಿಯುವವನು ಕೂಡ ಬಹಳ ಮುಖ್ಯ ಇದ್ದಾನೆ. ಇವತ್ತು ಎಲ್ಲದಕ್ಕಿಂತ ಜಾಸ್ತಿ ಹೆಚ್ಚಿನ ಆದ್ಯತೆ ನಾವು ಕಲಿಯುವವನಿಗೆ ಕೊಡ್ತಾ ಇದ್ದೀವಿ. ಅವನು ಕಲಿಯುವವನನ್ನು ನಾವು ಯಾವ ಮಟ್ಟಕ್ಕೆ ಅವನ್ನ ಅರ್ಥ ಮಾಡಿಕೊಂಡು ಹೇಗೆ ಕಲಿಸ್ತೀವಿ ಅಂತ. ಒಂದು ಬಿಲ್ಡಿಂಗ್ ಕಟ್ಬೋದು ನಾವು. ಒಂದು ಬಿಲ್ಡಿಂಗನ್ನು ಕಟ್ಟಿದಾಗ ಅದ್ರದ್ದೇನೋ ಒಂದಿಷ್ಟು ಹೆಚ್ಚು ಕಡಿಮೆ ಬಂದರೆ it's not a matter. ಒಂದಷ್ಟು ಹಣ ಇನ್ವೆಸ್ಟ್ ಮಾಡಿರ್ತೀವಿ, ಆ ಬಿಲ್ಡಿಂಗ್ ಕೊಲ್ಯಾಪ್ಸ್ ಮಾಡಿ ಇನ್ನೊಂದು ಬಿಲ್ಡಿಂಗ್ ಕಟ್ಬೋದು. ಬಟ್ ಒಂದು ಸಮಾಜ ಕಟ್ಟುವಂಥ ಮಹತ್ತರವಾದ ಗುರುತರ ಜವಾಬ್ದಾರಿ ಶಿಕ್ಷಕರ ಜೊತೆಯಲ್ಲಿದೆ. ಒಬ್ಬ ಇಂಜಿನಿಯರ್ ಇದ್ದಾನೆ ಅಂದರೆ ಅವರಿಂದ ಶಿಕ್ಷಕರಿದ್ದಾರೆ, ಒಬ್ಬ ಡಾಕ್ಟರ್ ಇದ್ದಾರೆ ಅಂದರೆ ಅವರಿಂದ ಶಿಕ್ಷಕರಿದ್ದಾರೆ, ಒಬ್ಬ ಅಡ್ವೊಕೇಟ್ ಇದ್ದಾರೆ ಅಂದರೆ ಅವರಿಂದ ಶಿಕ್ಷಕರಿದ್ದಾರೆ, ಒಬ್ಬ ವ್ಯಾಪಾರ ಮಾಡೋರಿದ್ದಾರೆ ಅಂದರೆ ಅವರಿಂದ ಶಿಕ್ಷಕರಿದ್ದಾರೆ. ಅಲ್ಲಿ ಇಡೀ ಸಮಾಜದ ಬಹಳ ದೊಡ್ಡ ಅರ್ಥದಲ್ಲಿ ಮಾತಾಡೋದ್ರೆ ಇಡೀ ಸಮಾಜದ ಅಡಿಗಲ್ಲು ಶಿಕ್ಷಕ ಅಂತ ಅಂದರೆ ಯಾವುದೇ ಉತ್ಪ್ರೇಕ್ಷೆ ಆಗಲಾರ್ದು.
ತಪ್ಪೇನಿಲ್ಲ.
ಹಾಗಾಗಿ ನಾವು ಆ ಶಿಕ್ಷಕರನ್ನ ಸ್ಮರಿಸಬೇಕಾದ ನಮ್ಮ ಜವಾಬ್ದಾರಿ, ಅವ್ರನ್ನ ಗೌರವಿಸಬೇಕಾದ ನಮ್ಮ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿನೇ ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ, ಸಾರಿ ದೇಶದಾದ್ಯಂತ ನಾಳೆ ಶಿಕ್ಷಕರ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಆ ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥ ದೃಷ್ಟಿಯಿಂದ ಜಿಲ್ಲಾ ಮಟ್ಟದ ಶಿಕ್ಷಕರು, ರಾಜ್ಯ ಮಟ್ಟದ ಶಿಕ್ಷಕರು, ರಾಷ್ಟ್ರ ಮಟ್ಟದಲ್ಲಿ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸೊ ಇದು ಎಲ್ಲ ಒಂದು ಕಡೆಗೆ ನಾವು ಗುರು ಅನ್ನೋದ್ರ ಅರ್ಥ ಏನು ಅನ್ನೋದನ್ನ ಸಮಾಜಕ್ಕೆ ತೋರಿಸ್ಕೊಡ್ತಕ್ಕಂಥದ್ದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಧನ್ಯವಾದನ ಸಲ್ಲಿಸ್ತಾ ಇದ್ದೀನಿ. Thank you sir.
Manjunath sir, ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಸರ್, ಈಗ ಶಿಕ್ಷಕರ ದಿನಾಚರಣೆ ಅಂತಂದರೆ ಇಲ್ಲಿ ಶಿಕ್ಷಕರ ಪಾತ್ರ ಏನು ಅಂತ ಮುಖ್ಯವಾಗಿ ಸರ್ ಈಗಾಗಲೇ ಒಂದಷ್ಟು ಹೊಸ ಆಯಾಮಗಳಲ್ಲಿ ಮಕ್ಕಳಿಗೆ ಕಲಿಸ್ತಕ್ಕಂಥದ್ದು, ಒಂದಷ್ಟು ಹೇಳ್ಕೊಡ್ತಕ್ಕಂಥದ್ದನ್ನು ಸರ್ ಹೇಳಿದರು. ಅದನ್ನು ಹೊರತುಪಡಿಸಿದರೆ ಶಿಕ್ಷಕ ಇಂದು ಆಧುನಿಕ ಶಿಕ್ಷಣಕ್ಕೆ ಹೊಂದ್ಕೊಂಡಂತೆ ಮಕ್ಕಳಿಗೆ ಯಾವೆಲ್ಲ ರೀತಿ ತಯಾರಿಗಳನ್ನ ಮಾಡಬೇಕು ಅಂತ.
ಇವತ್ತು ಶಿಕ್ಷಕರ ವೃತ್ತಿ ಕಳೆದ ಗುರುಕುಲ ಪದ್ಧತಿಗೆ ಹೋಲಿಕೆ ಮಾಡ್ಕೊಂಡಾಗ ಸಾಕಷ್ಟು ಬದಲಾವಣೆಯನ್ನು ಕಂಡಿರೋದನ್ನು ನಾವು ಕಾಣ್ತೇವೆ. ಹಿಂದೆ ನಮ್ಮ 2-3 ತಲೆಮಾರಿನ ಹಿಂದಿನ ವ್ಯಕ್ತಿಗಳು ಮರಳಿನ ಮೇಲೆ ಅಕ್ಷರಗಳನ್ನು ಕಲಿಯುವಂಥ ಪದ್ಧತಿ ಇತ್ತು. ಕ್ರಮೇಣ ಸ್ಲೇಟು ಬಳಪ ಬಂತು, ಆಮೇಲೆ ಪೆನ್ಸಿಲ್ಲು ಹಾಳೆ ಬಂತು, ರಬ್ಬರ್ನಲ್ಲಿ ಒರೆಸಿ ಒರೆಸಿ ಮತ್ತೆ ಅದನ್ನೇ ಬರಿತಾ ಇದ್ವಿ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಡಿಜಿಟಲ್ ಯುಗ. ಎಲ್ಲ ಬಹುತೇಕ 50%ಕ್ಕಿಂತ ಹೆಚ್ಚು ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಬಂದಿದೆ. ಸ್ಮಾರ್ಟ್ ಕ್ಲಾಸ್ ಇರೋದ್ರಿಂದ ಅದರಲ್ಲಿ ಕಂಟೆಂಟು ಇನ್ಬಿಲ್ಟ್ ಆಗಿರುತ್ತೆ, ಪ್ರೆಸೆಂಟೇಷನ್ನು ಇರುತ್ತೆ. ಸೊ ಅದನ್ನು ನಮ್ಮ ಟೀಚರ್ಸು ನಮ್ಮ ಮಕ್ಕಳಿಗೆ ಸುಲಭ ವಿಧಾನದಲ್ಲಿ ಕಲಿಸುವಂಥದ್ದು, ಮನನ ಮಾಡುವಂಥ ಉದಾಹರಣೆಗಳನ್ನು ನಾವು ಸಾಕಷ್ಟು ನೋಡ್ತೇವೆ. ಸೊ ಹಿಂದೆ ಟೀಚರು ಅವನು ಮೋಟಿವೇಶನ್ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಇತ್ತು. ಅವನು ಎಲ್ಲವನ್ನು ಕಂಟೆಂಟನ್ನು ಮತ್ತು ಎಲ್ಲ ವಿಚಾರಗಳನ್ನು ಕಪ್ಪು ಹೊಲಿಗೆ ಮೇಲೆ ಬರೆದು ಮಕ್ಕಳಿಗೆ ಕಲಿಸುವಂಥ ವ್ಯವಸ್ಥೆ ಇತ್ತು. ಇವತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡು ಅವನು ಯಾವ ರೀತಿ ವೇಗವಾಗಿ ಕಲಿಬೋದು ಅನ್ನುವ ನಿಟ್ಟಿನಲ್ಲಿ ಮಕ್ಕಳ ವೇಗಕ್ಕೆ, ಮಕ್ಕಳ ಕಲಿಕೆಯ ವೇಗಕ್ಕೆ ಟೀಚರು ಕೂಡ ಓಡಲೇಬೇಕಾಗಿದೆ. ಸೊ ಮಕ್ಕಳ ಕಲಿಕಾ ಮಟ್ಟ ಇವತ್ತು ಭಾಳ ವೇಗದಲ್ಲಿದೆ. ಶಿಕ್ಷಕನು ಕೂಡ ಅದೇ ವೇಗಕ್ಕೆ ಹೋಗಬೇಕಾದ್ರೆ ಅವನು ಕೂಡ ಅಧ್ಯಯನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಈ ಸಂದರ್ಭದಲ್ಲಿ ನಾನೇನು ಹೇಳ್ತೀನಿ ಅಂತಂದರೆ, ಪ್ರತಿಯೊಬ್ಬ ಶಿಕ್ಷಕನು ಕೂಡ ತಯಾರಿ ಇಲ್ಲದೆ ತರಗತಿಗೆ ಹೋಗಬಾರ್ದು. ತಯಾರಿ ಮಾಡ್ಕೊಂಡು, GP Rajaratnam ಅಂತ ಒಬ್ಬರು ಮೇಷ್ಟ್ರು, ನನ್ನ ಗುರುಗಳಿಗೆ ಅವ್ರ ಗುರುಗಳು, ಅವರು 1 ಗಂಟೆ ಪಾಠ ಮಾಡಬೇಕಾದ್ರೆ 2 ಗಂಟೆ ತಯಾರಿಯನ್ನು ಮಾಡ್ಕೋತಾಯಿದ್ರು. 2 ಗಂಟೆ ತಯಾರು ಮಾಡಿಕೊಂಡು ನೋಟ್ಸ್ ಆಫ್ ಲೆಸನ್ನು ಮತ್ತು ಟೀಚಿಂಗ್ ಮೆಟೀರಿಯಲ್ಗಳನ್ನ ಪ್ರಿಪೇರ್ ಮಾಡ್ಕೊತಾಯಿದ್ರು. ಆ ತರಗತಿ ಬೋಧನೆ ಆದ ನಂತರ ಅವ್ರೇನು ಬರ್ಕೊಂಡಿದ್ರು ನೋಟ್ಸನ್ನು ಅದನ್ನು ಹರಿದು ಕಸದ ಬಟ್ಟಿಗೆ ಹಾಕ್ತಾಯಿದ್ರು. ಬೇರೆ ಟೀಚರ್ಸು ಅವ್ರನ್ನ ಪ್ರಶ್ನೆ ಮಾಡಿ ಯಾಕೆ ಬರೆದಿದ್ದೀರ, ನಾಳೆಗೂ ಇದೇ ಪಾಠ ಮಾಡ್ಬೋದಲ್ಲ ಅಂತ ಕೇಳಿದ್ರೆ, ನಾಳೆ ನಿನ್ನೆ ಪಾಠ ನಿನ್ನೆಗೆ ಆಯಿತು, ನಾಳೆ ಏನಾದ್ರು ಹೊಸದು ಕಲಿಸ್ಬೇಕು ಅನ್ನೋ ಒಂದು ಸಂದೇಶವನ್ನು ನಮ್ಮ ಒಳ್ಳೆಯ ಶಿಕ್ಷಕರ ಹೆಸರಿಗೆ ಪಾತ್ರರಾಗಿದ್ದಂಥ GP Rajaratnam ಇರ್ಬೋದು, TS ವೆಂಕಣ್ಣನವ್ರು ಇರ್ಬೋದು, ಕುವೆಂಪು ಇರ್ಬೋದು, ದೊಡ್ಡ ದೊಡ್ಡ ಮಹಾನ್ ಶಿಕ್ಷಕರ ಪರಂಪರೆಯೇ ನಮ್ಮ ನಾಡಿನಲ್ಲಿದೆ. ಸೊ ಅವರೆಲ್ಲ ಅದನ್ನೇ ಹೇಳ್ಕೊಟ್ಟು ಬಂದಿದ್ದಾರೆ. ಅವ್ರನ್ನ ಅನುಸರಿಸ್ತಾ ಇರ್ತಕ್ಕಂಥ ಶಿಕ್ಷಕರು ಕೂಡ ನಮ್ಮಲ್ಲಿದ್ದಾರೆ. 50% ಶಿಕ್ಷಕರು ಕಲಿಕೆಯನ್ನು ಭಾಳ ಅರ್ಥಪೂರ್ಣವಾಗಿ ಮಾಡುವಂಥ ಶಿಕ್ಷಕರು ಇದ್ದಾರೆ. ಇನ್ನುಳಿದ ಟೀಚರ್ಸು ಅದರಲ್ಲೂ ಒಂದು 20-25% ಟೀಚರ್ಸು ಹೇಗಿರುತ್ತೋ ಹಾಗೆ ಮಾಡ್ಕೊಂಡು ಹೋಗುವಂಥ, ಯಾವುದೇ ರೀತಿಯ ರಿಸ್ಕನ್ನು ತಗೊಳ್ಳಾರ್ದೇ ಕೆಲಸ ಮಾಡುವಂಥವ್ರು ಇದ್ದಾರೆ. ಇನ್ನು ಪಾಠ ಮಾಡಿದ್ರಾಯಿತು, ನಾವು ಹೆಂಗಿದ್ರು B.Ed ಮಾಡಿದ್ದೀವಿ, TCH ಮಾಡಿದ್ದೀವಿ, D.Ed ಮಾಡಿದ್ದೀವಿ, ಸೊ ನಮ್ಗೆ ಕೆಲಸ ಸಿಕ್ಕಿದೆ, ನಮಗೆಲ್ಲವೂ ಗೊತ್ತಿದೆ, ಗೊತ್ತಿರೋದನ್ನು ಹೇಳಿದ್ರಾಯಿತು ಅನ್ನುವಂಥ ಶಿಕ್ಷಕರು ಕೂಡ ಇರೋದನ್ನು ನಾವು ನೋಡ್ತೇವೆ. ಸ್ವತಂತ್ರ ಬಂದ ನಂತರ ಇಂಗ್ಲೀಷ್ ಶಿಕ್ಷಣ ಪದ್ಧತಿ ನಮ್ಮಲ್ಲಿ ಜಾರಿಯಲ್ಲಿದೆ. ಈಗ ಏನಾಗಿದೆ ಅಂದರೆ, ಸಮಾಜದಲ್ಲಿ ಪೋಷಕರಲ್ಲಿ ಇಂಗ್ಲೀಷ್ ಶಿಕ್ಷಣವನ್ನು ಕಡ್ಡಾಯವಾಗಿ ಕಲಿಬೇಕು ಅನ್ನೋ ಒಂದು ಅಪೇಕ್ಷೆ ಇದೆ, ಮತ್ತು ಅಸ್ತಿತ್ವಕ್ಕೆ ಕೂಡ ಇಂಗ್ಲೀಷ್ ಶಿಕ್ಷಣ ಬೇಕು ಅನ್ನೋ ಒಂದು ಮನೋಭಾವ ಬೆಳ್ಕೊಂಡಿದೆ. ಕನ್ನಡ ಶಾಲೆ, ಕನ್ನಡ ಮಾಧ್ಯಮದಲ್ಲಿ ಇರುವಂಥ ಶಾಲೆಗಳು ಈಗಲೂ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಇಂಗ್ಲೀಷ್ಗೆ ಆದ್ಯತೆ ಹೆಚ್ಚು ಕೊಡ್ತಾ ಇರೋದ್ರಿಂದ ಉದ್ಯೋಗದ ಅವಕಾಶಗಳು ಜಾಸ್ತಿ ಬರ್ತವೆ ಅನ್ನೋ ಒಂದು ದೃಷ್ಟಿಯಿಂದ ಸೊ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ನಾವು ತೆರೆದಿದ್ದೀವಿ. ಕನ್ನಡ ಶಾಲೆಯನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳನ್ನ ನಾವು ತೆರೆದಿರೋದ್ರಿಂದ ಬೇಡಿಕೆ ಇಂಗ್ಲೀಷ್ ಮೀಡಿಯಂಗೆ ಜಾಸ್ತಿ ಬಂದಿರ್ಬೋದು. ಉನ್ನತ ಶಿಕ್ಷಣಕ್ಕಾಗಲಿ ಮತ್ತೊಂದು ತಾಂತ್ರಿಕ ಶಿಕ್ಷಣಕ್ಕಾಗಲಿ ಅನುಕೂಲ ಆಗುತ್ತೆ ಅನ್ನೋ ಒಂದು ಮನೋಭಾವ ಎಲ್ಲ ಜನಸಾಮಾನ್ಯರಲ್ಲೂ ಇರುತ್ತೆ. ಸೊ ಈ ದೃಷ್ಟಿಯಿಂದ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಸೇರಿಸುವಂಥ ಉದಾಹರಣೆಗಳನ್ನ ನಾವು ಜಾಸ್ತಿ ನೋಡ್ತಾ ಇದ್ದೀವಿ.
ಹಾಗಾಗಿ ಕನ್ನಡ ಶಾಲೆಗಳು
ಮುಚ್ತಾ ಇಲ್ಲ, ಕನ್ನಡ ಶಾಲೆಗಳೇನು ಮುಚ್ತಾ ಇಲ್ಲ.
ಸರಿ ಸರ್, ಈಗ ತಾವು ಏನು ಈ ಡಿಜಿಟಲ್ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಮಾತಾಡ್ತಿದ್ರಿ. ಈಗ ಇಂದಿನ ಮಕ್ಕಳು ಎಲ್ಲೋ ಒಂದು ಕಡೆ ಬುಕ್ಕು ಪೆನ್ನು ಇಟ್ಕೊಳ್ಳೋ ಅಂಥ ಕೈಯಲ್ಲಿ ಮೊಬೈಲ್ನಲ್ಲಿ ಏನೋ ನೋಡಿ ಕಲಿಯೋ ಅಂಥದ್ದು ಒಂದು ಈ ಥರದ್ದು ವ್ಯವಸ್ಥೆಗಳು ಈಗ ತುಂಬ ಬಂದು ಮೊಬೈಲ್ಗಳನ್ನ ಎಲ್ಲೋ ಅವರು ಮನಸ್ಥಿತಿನ ಬೇರೆ ಕಡೆ ಸೆಳೆದು ಅವರು ವಿಚಾರವಂತಿಕೆನೇ ಬೇರೆ ಕಡೆ ಹೋಗುವಂಥದ್ದು ಆಗ್ತಾಯಿದೆ. ಇವುಗಳೆಲ್ಲ ಕಡಿವಾಣ ಹಾಕಲಿಕ್ಕೆ ಸರ್ಕಾರ ಏನು ಕ್ರಮ ವಹಿಸಿದೆ ಸರ್?
ಇದನ್ನು ಕಡಿವಾಣ ಹಾಕಲಿಕ್ಕೆ ದೊಡ್ಡ ಚಾಲೆಂಜು. ಮಕ್ಕಳಲ್ಲಿ ಒಂದು ಕ್ರಿಯೇಟಿವಿಟಿ, ಈ ತಂತ್ರಜ್ಞಾನದಲ್ಲಿ ಕ್ರಿಯೇಟಿವಿಟಿ ಕಾಣ್ತಾ ಇದೆ, ಆದರೆ ಬರವಣಿಗೆಯಲ್ಲಿ ಕ್ರಿಯೇಟಿವಿಟಿ ಕಾಣದೇ ಇರೋದು ಒಂದು ದುರ್ದೈವ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಮಕ್ಕಳಲ್ಲಿ ಇವತ್ತು ಬರವಣಿಗೆ ಕೌಶಲ್ಯ ಕುಂಠಿತ ಆಗ್ತಾ ಇರೋದನ್ನು ಕಾಣ್ತೇವೆ. ಈಗ ವಿಜ್ಞಾನ ತಂತ್ರಜ್ಞಾನ ಎಲ್ಲ ಭಾಳ ಉನ್ನತ ಮಟ್ಟದಲ್ಲಿ ಇವತ್ತು ಪ್ರಗತಿಯನ್ನು ಸಾಧಿಸಿದೆ. ಉನ್ನತ ಮಟ್ಟದಲ್ಲಿ ಎಲ್ಲ ಸವಲತ್ತುಗಳು ಇವತ್ತು ಮಕ್ಕಳ ಕೈಗೆ ಸುಲಭವಾಗಿ ಸಿಗ್ತಾಯಿದೆ. ಹಾಗಾಗಿ ಮಕ್ಕಳು ಸಾಹಿತ್ಯವನ್ನು ಓದ್ತಾ ಇಲ್ಲ, ಪಠ್ಯಪುಸ್ತಕಗಳನ್ನ ಓದ್ತಾ ಇಲ್ಲ. ನೇರವಾಗಿ ರೆಡಿಮೇಡ್ ಫುಡ್ಡನ್ನು ತಿಂದು ಇವತ್ತು ಹೇಗೆ ಹೊಟ್ಟೆ ತುಂಬಿಸ್ಕೊತಾ ಇದ್ದಾರೋ ಹಾಗೆ ಇವತ್ತು ಎಲ್ಲವೂ ಈ ತಂತ್ರಜ್ಞಾನದ ಸಹಾಯದಿಂದ ರೆಡಿಮೇಡ್ ಆಗಿರೋವಂಥ ಇನ್ಫಾರ್ಮೇಷನ್ಸು, ರೆಡಿಮೇಡ್ ಆಗಿರ್ತಕ್ಕಂಥ ಕಂಟೆಂಟು, ಸಿದ್ಧಗೊಳಿಸಿರ್ತಕ್ಕಂಥ ಮೆಟೀರಿಯಲ್ಸ್ ಸಿಗ್ತಾ ಇರೋದ್ರಿಂದ ಮಕ್ಕಳು ಹೆಚ್ಚು ಹೆಚ್ಚು ಉನ್ನತವಾದಂಥ ಅಧ್ಯಯನಕ್ಕೆ ಅವರು ತೊಡಗ್ತಾ ಇಲ್ಲ. ಮೇಯ್ನು ಟೆಕ್ಸ್ಟ್ ಬುಕ್ಕನ್ನು ಪೂರ್ತಿ ಓದುವಂಥ ಮನಸ್ಥಿತಿಯನ್ನು ನಾವು ಟೀಚರ್ಸ್ ಎಲ್ಲ ವಾತಾವರಣವನ್ನು ಕಲ್ಪಿಸಬೇಕಾಗಿದೆ. ಮತ್ತು ಬರವಣಿಗೆ ಕೌಶಲ್ಯವನ್ನು ವೃದ್ಧಿಸಬೇಕಾಗಿದೆ. ನಮ್ಮ ಕಾಲದಲ್ಲಿ ನಾವೊಂದು ಅಂಚೆ ಕಾರ್ಡನ್ನು ಬರೀತಾಯಿದ್ವಿ. ಒಂದು ದೂರದಲ್ಲಿರುವ ನಿಮ್ಮ ಗೆಳೆಯನಿಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳ್ತಿದ್ರು. ಅದರಲ್ಲಿ ನಾವು ಭಾವನಾತ್ಮಕವಾದ ಸಂಬಂಧಗಳ ಜೊತೆ ನಾವು ಪತ್ರದಲ್ಲಿ ವ್ಯವಹಾರ ನಡೀತಾ ಇತ್ತು. ಇವತ್ತೇನಿಲ್ಲ, ಒಂದು ಮೆಸೇಜ್, ಒಂದು ಟೆಕ್ಸ್ಟ್ ಮೆಸೇಜ್ ಇರ್ಬೋದು ಅಥವಾ ವಾಟ್ಸಪ್ ಮೆಸೇಜ್ ಇರ್ಬೋದು, ಎಷ್ಟು ಬೇಕೋ ಅಷ್ಟು. ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಒಕ್ಕಣೆ ಆಗಲಿ, ಒಡಂಬಡಿಕೆ ಆಗಲಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಅಲ್ಲಿ ಸೆಲ್ಯೂಟೇಷನ್ಸ್ ಅಂತ ನಾವೇನು ಕರಿತೀವಿ ಅದು ಯಾವುದೂ ಅಲ್ಲಿ ಕಾಣಿಸೋದಿಲ್ಲ. ಮತ್ತು ಗುರು ಹಿರಿಯರಿಗೆ ಹೇಗೆ ಅಪ್ರೋಚ್ ಮಾಡಬೇಕು, ಕಿರಿಯರಿಗೆ ಯಾವ್ಯಾವ ರೀತಿ ನಾವು ಸಂಬೋಧನೆ ಮಾಡಬೇಕು ಅನ್ನೋ ಒಂದು ಅರಿವು ವಿವೇಚನೆ ಇವತ್ತಿನ ಮಕ್ಕಳಿಗೆ ಇಲ್ಲ. ಹಾಗಾಗಿ ಬರವಣಿಗೆ ಕೌಶಲ್ಯವನ್ನು ವೃದ್ಧಿಸಬೇಕಾಗಿರೋದು ನಮ್ಮ ಎಲ್ಲ ಶಿಕ್ಷಕರ ಆದ್ಯ ಕರ್ತವ್ಯ ಆಗಿದೆ. ಮತ್ತು ಮಕ್ಕಳಲ್ಲಿ ಒಂದು ಪದ ಸಂಪನ್ಮೂಲಗಳು ಅವರಲ್ಲಿ ಹೆಚ್ಚು ಹೆಚ್ಚು ಆಗಬೇಕು. ವೊಕ್ಯಾಬ್ಲರಿ ಡೆವಲಪ್ಮೆಂಟ್ ಅಂತ ನಾವೇನು ಕರಿತೀವಿ ಅದು ಆಗಬೇಕು. ಸೊ ಟೀಚರ್ಸು ಅವ್ರ ಪಾಡಿಗೆ ಅವ್ರು ಪಾಠ ಮಾಡ್ಕೊಂಡು ಹೋಗ್ತಿರ್ತಾರೆ, ಮಕ್ಕಳು ಕೇಳಿಸ್ಕೋತಾರೆ, ಕೆಲವರು ಬರ್ಕೋತಾರೆ, ಕೆಲವರು ಗುರ್ತಾಕೋತಾರೆ. ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಟೀಚರ್ಸ್ ಏನು ಮಾತಾಡ್ತಾರೆ, ಯಾವ ಪದ ಯೂಸ್ ಮಾಡ್ತಾರೆ ಅದನ್ನು ಒಂದು ಕಡೆ ಗುರ್ತಾಕೋತಾ ಇದ್ವಿ. ಗುರ್ತಾಕೊಂಡು ಅವುಗಳನ್ನ ನಾವು ವಾಕ್ಯ ರೂಪದಲ್ಲಿ ರಚನೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಇವತ್ತು ನಾವು ಆ ರೀತಿ ಉದಾಹರಣೆಗಳನ್ನ ತರಗತಿ ಸನ್ನಿವೇಶಗಳಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಸೊ ಹಾಗಾಗಿ ಮಕ್ಕಳಲ್ಲಿ ಮೊಬೈಲ್ ಬಿಡಿ ಪುಸ್ತಕ ಇಡಿ ಅನ್ನುವ ಒಂದು ಘೋಷವಾಕ್ಯದೊಂದಿಗೆ ಅವರು ಪುಸ್ತಕವನ್ನು ಹಿಡ್ಕೊಂಡು ಹೆಚ್ಚು ಹೆಚ್ಚು ಬರವಣಿಗೆ ಇದರೊಳಗೆ ತೊಡಗಿಸ್ಕೊಳ್ಳೋದಕ್ಕೆ ನಾವೆಲ್ಲ ಶ್ರಮಿಸಬೇಕಾಗಿದೆ. ಬರವಣಿಗೆ ಕರೆಕ್ಟಾಗಿತ್ತು ಅಂದರೆ ಮಕ್ಕಳಿಗೆ ಪರೀಕ್ಷೆಯಲ್ಲೂ ಕೂಡ ನಿರಾಯಾಸವಾಗಿ ಪಾಸಾಗ್ತಾರೆ ಅನ್ನೋದು ನನ್ನ ಭಾವನೆ.
ಸಾಹೇಬ್ರೆ, ಇವತ್ತು ಪ್ರಾಥಮಿಕ ಹಂತದಲ್ಲಿಯೇ, ಪ್ರೌಢ ಹಂತದಲ್ಲಿಯೇ ಇವತ್ತಿನ ಹೆಣ್ಮಕ್ಳಾಗ್ಬೋದು, ಒಂದು ಅವ್ರ ಮನ ಪರಿವರ್ತನೆ ಆಗ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ಕೆಲವೊಂದು ಸಣ್ಣ ಸಣ್ಣ ಏನೋ ಇಲಾಖೆಗೆ ಕೆಟ್ಟ ಹೆಸರು ತರುವಂಥ ಪ್ರಕರಣಗಳು ಕಂಡುಬರ್ತಿರ್ತವೆ. ಶಿಕ್ಷಕರು ಯಾರೋ ಒಂದು ಮಕ್ಕಳ ಮೇಲೇನೋ ಒಂದು ಚಿಕ್ಕದಾಗೇನೋ ಕೆಟ್ಟದಾಗಿ ನಡ್ಕೊಂಡ್ರು ಅನ್ನೋ ಥರ ವಿಚಾರಗಳು ಎಲ್ಲ ಬರ್ತಿರುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ ಇಲಾಖೆ ಯಾವೆಲ್ಲ ಕ್ರಮಗಳನ್ನ ವಹಿಸಿದೆ?
ಈಗ ತಾವು ಏನು ಕೇಳಿದ್ರಿ ಅದಕ್ಕೆ ಸಂಬಂಧಪಟ್ಟಂತೆ ಬಹಳ ಪ್ರಮುಖವಾಗಿ ಸರ್ಕಾರ ಪೋಕ್ಸೋ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಬಹಳ ವಿಶೇಷವಾಗಿ ನಾವು ಎಲ್ಲ ಶಾಲೆಗಳಲ್ಲಿಯೂ ಕೂಡ ಮಕ್ಕಳ ಸುರಕ್ಷತೆಗೆ ಆದ್ಯತೆಯನ್ನು ಕೊಟ್ಟಿದ್ದೇವೆ. ನಾವು ಪ್ರಥಮ ಆದ್ಯತೆ ಅದು ನಮ್ಮದು. ಎರಡನೇದು, ಬರೀ ಗಂಡು ಮಕ್ಕಳು, ಹೆಣ್ಮಕ್ಳು, ಶಿಕ್ಷಕರು, ಸಮಾಜ ಅಷ್ಟೇ ಅಲ್ಲ, ಎಲ್ಲರ ಜವಾಬ್ದಾರಿ ಕೂಡ ಅಲ್ಲಿಗಿದೆ. ಅದನ್ನು ನಾವು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲೂ ಕೂಡ ನಿರಂತರವಾಗಿ ಮಾಡ್ತಾ ಬರ್ತಾಯಿದ್ವಿ. ಸೊ ಆ ಹಿನ್ನೆಲೆಯಲ್ಲಿ ಜಾಗೃತಿ ಇದಕ್ಕೆ ಮೊದಲನೇ ಔಷಧಿ. ಕಾಯ್ದೆ ಕಾನೂನಿಗಿಂತಲೂ ಕೂಡ ಪ್ರಮುಖವಾಗಿ ನಾವು ಜಾಗೃತಿನ ಬೆಳೆಸ್ಕೊಂಡ್ರೆ ಸಮಾಜದಲ್ಲಿ ಎಲ್ಲ ರೀತಿಯ ಬದಲಾವಣೆಗಳು, ಸುವ್ಯವಸ್ಥಿತ ಸಮಾಜ, ಸುಸ್ಥಿರ ಸಮಾಜವನ್ನು ಕಟ್ಟಲಿಕ್ಕೆ ನಮಗೆ ಸಹಕಾರಿಯಾಗುತ್ತೆ. ಆಮೇಲೆ ಅದರ ಜೊತೆಗೆ ನಾವು ಶಿಕ್ಷಕರಿಗೆಲ್ಲರಿಗೂ ಕೂಡ ಅದ್ರ ಬಗ್ಗೆ ಒಂದು ತರಬೇತಿಗಳನ್ನು ಕೂಡ ಕೊಟ್ಟಿದ್ದೇವೆ. ಮತ್ತು ಸಾಂದರ್ಭಿಕವಾಗಿ ಸಂದರ್ಭಾನುಸಾರವಾಗಿ ಶಿಕ್ಷಕರುಗಳು ಕೂಡ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸ್ತಾರೆ. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳುಗಳ ಜೊತೆಯಲ್ಲಿ ಮಹಿಳಾ ಶಿಕ್ಷಕಿಯರು ಅವರ ಆರೋಗ್ಯ ಮತ್ತೊಂದು ಮಗದೊಂದು ವಿಷಯಗಳ ಬಗ್ಗೆ ಕೂಡ ವಿಸ್ತಾರವಾಗಿ ಮಾತಾಡ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಮತ್ತು ನಾವು ಕರಾಟೆ ಕೌಶಲ್ಯವನ್ನು ಕೂಡ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಹೆಣ್ಮಕ್ಳುಗಳಿಗೆ ತರಬೇತಿಗಳನ್ನು ಕೊಡ್ತಾ ಇದ್ದೇವೆ. ಸೊ ಇವೆಲ್ಲವೂ ಕೂಡ ಮಕ್ಕಳಲ್ಲಿ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅವ್ರನ್ನ ಅವರು ಡೆವಲಪ್ ಮಾಡ್ಕೋತಕ್ಕಂಥದ್ದು ಮತ್ತು ಅವ್ರನ್ನ ಅವರು ಸಾಂದರ್ಭಿಕವಾಗಿ, ಎಲ್ಲ ಸಂದರ್ಭಗಳು ಒಂದೇ ಸಮ ಇರೋದಿಲ್ಲ, ಸಾಂದರ್ಭಿಕವಾಗಿ ಅವರವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಂಥದ್ದು ಕೂಡ ಸಾಧ್ಯ ಆಗುತ್ತೆ. ಇದಕ್ಕೆ awareness programme is the best medicine. ಅದರಲ್ಲೂ ವಿಶೇಷವಾಗಿ ನಮ್ಮಲ್ಲಿ ನಮ್ಮ ತುಮಕೂರು ಇದರಲ್ಲಿ ನೂರು ನೀಸಾ ಅವರು ಅಂತೇಳಿ ಗೌರವಾನ್ವಿತ ನ್ಯಾಯಾಧೀಶರಿದ್ದಾರೆ. ಅವರು ಬಹಳ ಚೆನ್ನಾಗಿ ನಮ್ಮ ಹಲವಾರು ಸುಮಾರು ಶಾಲೆಗಳಿಗೆ ಭೇಟಿ ಕೊಟ್ಟು ಆ ಮಕ್ಕಳಿಗೆ ಅಲ್ಲಿ ಈ ವಿಷಯಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಮ್ಮ ಮಕ್ಕಳು ಕೂಡ ಬಹಳ ಚೆನ್ನಾಗಿ ಅದನ್ನು ಸ್ವೀಕರಿಸಿದ್ದಾರೆ. ಆಮೇಲೆ ನಮ್ಮ ಟೀಚರ್ಸ್ಗಳಿಗೂ ಕೂಡ ಅವರು ಮಾತನಾಡಿದ್ದಾರೆ. ಸೊ ಈ ಥರದ ಕಾರ್ಯಕ್ರಮಗಳು ನಡೀತಾ ಇದೆ.
ಸರ್, ಇನ್ನೊಂದು ಪ್ರಶ್ನೆ ಏನಂದರೆ, ಈಗ ತಮ್ಮ ಇಲಾಖೆಯಿಂದ ಪ್ರತಿ ಶಾಲೆಯಲ್ಲೂ ಒಂದು SDMC ಅಂತ ಉಂಟು, ಒಂದು ಸಮಿತಿನ ರಚನೆ ಮಾಡ್ಕೊಂಡಿದ್ದೀರ. SDMC ಅಂದರೆ ಮಕ್ಕಳ ಪೋಷಕರೇ ಕೂಡ ಅದರಲ್ಲಿ ಪ್ರತಿನಿಧಿಗಳಾಗಿರ್ತಾರೆ. ಅವರು ಸಹಕಾರ ತಮ್ಮ ಇಲಾಖೆ ಹತ್ರ ಇನ್ನೊಂದಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗಿ ಒಂದಷ್ಟು ಅಚೀವ್ಮೆಂಟ್ಸ್ ಅಂತ ಸಾಧನೆ ಮಾಡಿರ್ತಕ್ಕಂಥದ್ದು ಏನಾದರೂ ಉದಾಹರಣೆಗಳು ಹಂಚ್ಕೊಳ್ಳೋದಾದರೆ ಏನು ಹೇಳಿ?
ಖಂಡಿತ ಇದೆ ಸರ್. ಅದು ನಮ್ಮಲ್ಲಿ ಈಗ ನಮ್ಮ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಸಬಲೀಕರಣವನ್ನು ನಮ್ಮ SDMC ಅವರು ಕೊಟ್ಟಿದ್ದಾರೆ. SDMC ಅಂದರೆ ಸ್ಕೂಲ್ ಡೆವಲಪ್ಮೆಂಟ್ ಮಾನಿಟರಿಂಗ್ ಕಮಿಟಿ ಅಂತ ಇದೆ. ಅವರು ಆ ಶಾಲೆಯ ಸಂಪೂರ್ಣ ಜವಾಬ್ದಾರಿನ ಅವರು ವಹಿಸ್ಕೊಂಡಿದ್ದಾರೆ, ಅದು ಅಭಿವೃದ್ಧಿಪಡಿಸೋದು. ಉದಾಹರಣೆಗೆ ಅವರು ಶಾಲೆಗೆ ಸಂಬಂಧಪಟ್ಟ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಕೊಡೋದ್ರಲ್ಲಿ ಬಂದಿದ್ದಾರೆ. ನಮ್ಮ ಜೊತೆಯಲ್ಲಿ ಪೋಷಕರು ಎಲ್ಲರೂ ಕೂಡ ಸೇರಿ ಶಾಲೆಯಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು, ಆಂದೋಲನಗಳನ್ನು ಮಾಡ್ತಾ ಇದ್ದಾರೆ.
ಕೆಲವು ಕಡೆಗೆ ಉದಾಹರಣೆಗೆ ನಾವು ಮಾತಾಡೋದಾದರೆ SDMCನವರೆಲ್ಲ ಕೂಡ ಮುಂದುವರೆದು ಆ ಊರಿನಲ್ಲಿ ಯಾರೋ ಹಳೆ ವಿದ್ಯಾರ್ಥಿಗಳು ಎಲ್ಲ ಫಾರಿನಾಗಿರ್ತಕ್ಕಂಥವ್ರು ಅಥವಾ ಇನ್ನೇನೋ ರೀತಿಯಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥವ್ರನ್ನ ಬೆಂಬಲ ತಗೊಂಡು ಇಡೀ ಶಾಲಾ ಕಟ್ಟಡ ಕಟ್ಟಿಸಿರ್ತಕ್ಕಂಥ ಉದಾಹರಣೆ ಇದೆ. ಅದಕ್ಕೆ ಭಾಳ ಚೆನ್ನಾಗಿರೋ ಉದಾಹರಣೆ ನಮ್ಮ ತುಮಕೂರು ತಾಲೂಕಿನಲ್ಲಿ ಕೋರಾದಲ್ಲಿ ಒಂದು ಸುಮಾರು 14 ರೂಮ್ಗಳನ್ನು ಒಂದೇ ಕುಟುಂಬದವರು ಅವ್ರ ತಾಯಿಯವರ ಸ್ಮರಣಾರ್ಥವಾಗಿ ಕಟ್ಟಿಸ್ಕೊಟ್ಟಿದ್ದಾರೆ. ಕಾಂಪೌಂಡ್ ಎಲ್ಲದೂ ಕೂಡ ಕಟ್ಟಿಸ್ಕೊಟ್ಟಿದ್ದಾರೆ ಇಲ್ಲಿ ಕೋರಾದಲ್ಲಿ. ಇನ್ನು ಇಲ್ಲಿ ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಕಾಡ್ಶೆಟ್ಟಿಹಳ್ಳಿ ಅಂತ ಬರುತ್ತೆ, ಅಲ್ಲೊಬ್ಬರು ಸತೀಶ್ ಅಂತ ಇದ್ದಾರೆ. ಸೊ ಅವರು ಕೂಡ ಆ ಶಾಲೆ ಅಭಿವೃದ್ಧಿಗೆ ಜಾಗ ಕೊಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದಾರೆ, ಸಾಕಷ್ಟು ಡೆವಲಪ್ಮೆಂಟ್ಸ್ಗಳನ್ನು ಮಾಡಿದ್ದಾರೆ. ಇನ್ನು ಹಾಗೆ ನಾವು ಮುಂದುವರೆದು ಹೋದ್ವಿ ಅಂದರೆ NGOಗಳು ಕೂಡ ನಮಗೆ ಅವ್ರನ್ನ ಈ SDMCನವರು ಅವ್ರನ್ನ ಕನೆಕ್ಟ್ ಮಾಡ್ತಾರೆ, ಅವ್ರಿಗೆ ಯಾವುದೋ ರೀತಿ ಸಂಪರ್ಕ ಇರುತ್ತೆ. ಈಗ ಉದಾಹರಣೆಗೆ ದಸೂಡಿ, ನಮ್ಮದು ಇಂಟೀರಿಯರ್ ಪ್ಲೇಸು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ಬಾರ್ಡರ್ ದಸೂಡಿ ಅಂತ, ಅಲ್ಲಿ ಸುಮಾರು 9 ರೂಮ್ಗಳನ್ನು ಅಜಾಕೋ ಕಂಪ್ನಿಯವರು ಭಾಳ ಬ್ಯೂಟಿಫುಲ್ಲಾಗಿ ಕಟ್ಟಿಕೊಟ್ಟಿದ್ದಾರೆ. ಈಗ ತುಮಕೂರು ನಗರದಲ್ಲಿಯೂ ಕೂಡ ತುಮಕೂರು ಉತ್ತರ ಬಡಾವಣೆ ಅಂದರೆ ಶಿರಾಗೇಟಲ್ಲಿ ಒಂದು ಹೈಸ್ಕೂಲ್ ಸುಮಾರು 20 ರೂಮನ್ನು ಅವ್ರಿಗೆ ಕಟ್ಟಿಕೊಡ್ತಾ ಇದ್ದಾರೆ. ಆಲ್ರೆಡಿ ಮೋಲ್ಡ್ ಲೆವೆಲ್ಲಿಗೆ ಕೆಲಸಗಳು ನಡೆದಿರ್ತಕ್ಕಂಥದ್ದಿದೆ. ಇನ್ನು ತುರುವೇಕೆರೆ ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ ಜೂನಿಯರ್ ಕಾಲೇಜ್ನಲ್ಲಿ BHELನವರು ಅಲ್ಲಿನ ಯಾರೋ ಒಬ್ಬರು ಹಳೆ ವಿದ್ಯಾರ್ಥಿ ಅವರು SDMC ಒಳಗೆ ಮೆಂಬರ್ ಆಗಿದ್ದ ಹಿನ್ನೆಲೆಯಲ್ಲಿ BHEL connect ಮಾಡಿ ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದಾರೆ, ಎಕ್ಸಲೆಂಟ್ ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದಾರೆ, ಡೆಸ್ಕು, ಟೇಬಲ್ಲು ಈ ಥರದ್ದೆಲ್ಲದೂ ಕೂಡ ಕೊಟ್ಟಿದ್ದಾರೆ. ನಮ್ಮ ಕುಣಿಗಲ್ ತಾಲೂಕಿನಲ್ಲೂ ಕೂಡ ಆ ಥರದ ಸಾಕಷ್ಟು ಕೆಲಸಗಳಾಗಿದೆ, ಇಡೀ ಜಿಲ್ಲೆನಲ್ಲಿ ಆ ಥರದ ಕೆಲಸಗಳಾಗಿದ್ದಾವೆ. ಸೊ ಇದು ಎಲ್ಲದೂ ಕೂಡ SDMC ಅವರು ಮತ್ತು ನಮ್ಮ NGOದವ್ರ ಸಹಕಾರದಿಂದ ಆಗ್ತಾ ಇರ್ತಕ್ಕಂಥ ಈ ಥರದ ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಅದು ಹೇಳ್ತಾ ಹೋದರೆ ದೊಡ್ಡ ಪಟ್ಟಿನೇ ಕೂಡ ನಮ್ಮ ಹತ್ರ ಇದೆ. ಸೊ SDMC ಶಾಲೆಗಳ ಅಭಿವೃದ್ಧಿಗೆ ಸಾಕಷ್ಟು ಬೆಂಬಲನ ಕೊಡ್ತಾ ಇದೆ. ಆಮೇಲೆ ಅವರೆಲ್ಲರೂ ಕೂಡ ಇದು ನಮ್ಮದು ಅನ್ನುವ ಭಾವನೆ ಅವರಲ್ಲಿ ಬರುತ್ತೆ. That is very important. ಯಾವಾಗ ನಮ್ಮದು ಅನ್ನೋ ಭಾವನೆ ಬರುತ್ತೆ ಆವಾಗ ಒಂದು ಚಂದ ಕೆಲಸಗಳಾಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ ಸಾಕಷ್ಟು ಉದಾಹರಣೆಗಳಿದೆ.
ಸರ್, ಈಗ ಒಬ್ಬ ವಿದ್ಯಾರ್ಥಿ ಕ್ರೀಡೆನಲ್ಲಾಗ್ಬೋದು, ರ್ಯಾಂಕ್ ಏನಿವತ್ತು ಒಂದೊಂದು ಜಿಲ್ಲೆನೂ ಒಂದೊಂದು ಪಟ್ಟಿನಲ್ಲೇ ರ್ಯಾಂಕ್ ಬರೆದಿರ್ತಕ್ಕಂಥದ್ದು. ಇದಕ್ಕೆ ಮುಖ್ಯ ಕಾರಣ ಶಿಕ್ಷಕರು. ಅವರು ತಮ್ಮೆಲ್ಲ ಅವರು ಮನ ಇದನ್ನು ಕಲ್ತಿರೋದನ್ನೆಲ್ಲ, ಅಧ್ಯಯನ ಮಾಡಿರೋದನ್ನೆಲ್ಲ ಸಂಶೋಧನಾತ್ಮಕವಾಗಿ ಇನ್ನೊಂದು ರೀತಿಯಲ್ಲಿ ಕಲ್ತಿದ್ದನ್ನೆಲ್ಲ ಮಕ್ಕಳಿಗೆ ದಾರಿ ಎರಿತಕ್ಕಂಥದ್ದು. ಅಂಥ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ತಾವು ಯಾವ್ಯಾವ ಮಟ್ಟದಲ್ಲಿ ಅವ್ರನ್ನ ಗೌರವಿಸ್ತಕ್ಕಂಥದ್ದು, ಅಲ್ಲ ಪ್ರಶಸ್ತಿ ನೀಡ್ತಕ್ಕಂಥದ್ದು, ಏನೆಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀರ?
ಉತ್ತಮ ಶಿಕ್ಷಕ ರಾಷ್ಟ್ರದ ಸಂಪತ್ತು ಅಂತ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಸೊ ಶಿಕ್ಷಕ ತನ್ನ ಶಾಲೆಯಲ್ಲಿರುವ ಎಲ್ಲ ಮಕ್ಕಳ ಭವಿಷ್ಯವನ್ನು ರೂಪಿಸುವುದರಲ್ಲಿ ಅತ್ಯಂತ ಗಣನೀಯವಾದ ಪಾತ್ರವನ್ನು ವಹಿಸಿರ್ತಾನೆ. ಸೊ ಈ ಹಿನ್ನೆಲೆಯಲ್ಲಿ ಯಾರು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಇದು ನನ್ನ ಶಾಲೆ, ಇದು ನನ್ನ ಮಕ್ಕಳು ಅನ್ನುವ ಭಾವನೆಯಿಂದ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ನೂರಾರು ಜನ ಇದ್ದಾರೆ. ಅವ್ರು ಯಾವತ್ತೂ ಪ್ರಶಸ್ತಿಗಾಗಲಿ ಮತ್ತು ಅಭಿನಂದನೆಗಾಗಲಿ ಅವರು ಮುಂದೆ ಬರೋದಿಲ್ಲ. ಅವರು ಸದಾ ಮಕ್ಕಳ ಏಳಿಗೆಗಾಗಿ, ಮಕ್ಕಳ ಶ್ರೇಯಸ್ಸಿಗಾಗಿ ಶ್ರಮಿಸ್ತಾ ಇರ್ತಾರೆ. ಈಗಿದ್ದಾಗ ಇಲ್ಲಿ ನಮ್ಮಲ್ಲಿ ಯಾವ ವ್ಯವಸ್ಥೆ ಇದೆ ಅಂತಂದರೆ, ಶಿಕ್ಷಕ ಪ್ರಶಸ್ತಿಯನ್ನು ಪಡಿಬೇಕಾದ್ರೆ ಅರ್ಜಿಯನ್ನು ಹಾಕೊಳ್ಳುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಸೊ ಅದರಲ್ಲಿ ಕೆಲವರು ಮುಂದೆ ಬರ್ತಾರೆ, ಕೆಲವರು ಮುಂದೆ ಬರೋದಿಲ್ಲ. ಸೊ ಈಗಿರುವಂಥ ಸಂದರ್ಭದಲ್ಲಿ ನಾವು ಆದಷ್ಟು ಒಳ್ಳೆಯ ಶಿಕ್ಷಕರಿಗೆ ಒಂದು ಪ್ರೇರಣೆಯನ್ನು ನೀಡಿ ಅರ್ಜಿ ಹಾಕುವಂತೆ ನಾವು ಅವ್ರನ್ನ ಮನವೊಲಿಸಿ ಒಳ್ಳೆಯ ಶಿಕ್ಷಕರಿಗೆ, ಇರೋದರಲ್ಲಿ ಒಳ್ಳೆಯ ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿ ಅವ್ರನ್ನ ಅಭಿನಂದನೆ ಮಾಡುವಂಥ ಕಾರ್ಯಕ್ರಮವನ್ನು ಇಡೀ ನಾಡಿನಾದ್ಯಂತ, ಅದು ತಾಲೂಕು ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಕೊಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ.
ಸರ್, ಈಗ ಕಡೆಯದಾಗಿ ನಮ್ಮ ಶ್ರೋತೃ ಬಾಂಧವರಿಗೆ ಹೇಳೋದಾದರೆ, ಈ ಶಿಕ್ಷಕ ದಿನಾಚರಣೆ ಹಿನ್ನೆಲೆಯಲ್ಲಿ ನೀವು ತುಮಕೂರಿನಲ್ಲಿ ಒಂದಷ್ಟು ಹೊಸ ಹೊಸ ಯೋಜನೆಗಳನ್ನಾಗ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಬದಲಾವಣೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಏನಾದರೂ ಮಾಹಿತಿ ಹಂಚ್ಕೊಳ್ಳೋದಾದರೆ ಯಾವ ರೀತಿ?
ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಚಾಲೆಂಜಸ್ ಇದ್ದಾವೆ. ಮಕ್ಕಳು ಹಿಂದೆ ಪೋಷಕರು ಒಂದು ಮನೆಯಲ್ಲಿ 8ರಿಂದ 10 ಮಕ್ಕಳು, 4, 6 ಈ ರೀತಿ ಬರ್ತಾಯಿದ್ರು. ಏನೋ ಒಂದು ಶಿಕ್ಷಣ ಸಿಕ್ಕರೆ ಸಾಕಪ್ಪ ಅನ್ನೋ ಒಂದು ಪೇರೆಂಟ್ಸ್ಗೆ ಒಂದು ಮನಸ್ಥಿತಿ ಇತ್ತು. ಮತ್ತು ಟೀಚರ್ಸು ಅವ್ರಿಗೆ ದಂಡಿಸಿದ್ರು ಕೂಡ ಪೋಷಕರು ಹೋಗಿ ಅವ್ರಿಗೆ ದಂಡಿಸ್ಬಿಟ್ಟು ದಂಡನೆ ಮಾಡಿ ಅವ್ರಿಗೆ ಶಿಕ್ಷಣ ಕೊಡಿ, ನನ್ನ ಮಗ ಉದ್ಧಾರ ಆದರೆ ಸಾಕು ಅನ್ನೋ ಒಂದು ಸಪೋರ್ಟನ್ನು ಪೋಷಕರು ಕೊಡ್ತಾಯಿದ್ರು. ಇವತ್ತು ಕ್ರಮೇಣ ಜನಸಂಖ್ಯೆ ಪ್ರಮಾಣ ದೇಶದಲ್ಲಿ ಏರಿದರೂ ಕೂಡ ಸಣ್ಣ ಸಣ್ಣ ಕುಟುಂಬಗಳು ಇವತ್ತು ಮನೆಯಲ್ಲಿ ಒಂದು ಮಗು ಅಥವಾ ಎರಡು ಮಕ್ಕಳು ಇರುವಂಥ ಸಂದರ್ಭಗಳಿದ್ದಾವೆ. ಸೊ ಯಾವ ಮಕ್ಕಳಿಗೂ ನಾವು ದೈಹಿಕವಾಗಲಿ ಮಾನಸಿಕವಾಗಿ ಯಾವುದೇ ರೀತಿ ಘಾಸಿ ಉಂಟು ಮಾಡದೇ ಇರುವಂಥ ಕಾನೂನುಗಳಿದ್ದಾವೆ ಮತ್ತು ಅಂಥ ವ್ಯವಸ್ಥೆಯನ್ನು ನಾವೀಗ ಆಲ್ರೆಡಿ ರೂಪಿಸ್ಕೊಂಡಿದ್ದೀವಿ. ಸೊ ಈಗಿರುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಎಲ್ಲ ಫೆಸಿಲಿಟೀಸ್ಗಳು ಭಾಳ ಸುಲಭವಾಗಿ ಸಿಗ್ತಾ ಇದ್ದಾವೆ. ಈ ಸವಲತ್ತುಗಳು ಯಾವಾಗ ಸುಲಭವಾಗಿ ಸಿಗ್ತವೆ, ಕುತೂಹಲ ಕಡಿಮೆ ಆಗುತ್ತೆ. ಕುತೂಹಲ ಕಡಿಮೆ ಆಗೋದ್ರಿಂದ ಅವ್ರಿಗೆ ಕಲ್ತ್ರಾಯ್ತು, ಮಾಡಿದ್ರಾಯ್ತು, ಓದಿದ್ರಾಯ್ತು, ನೋಟ್ಸ್ ಸಿಗುತ್ತೆ, ಗೈಡ್ ಸಿಗುತ್ತೆ, ಮೊಬೈಲಲ್ಲಿ ಗೂಗಲ್ನಲ್ಲಿ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋ ಒಂದು ಭಾವನೆಯಿಂದ ಟೀಚರ್ಸು ಕಲಿಸುವಂಥ ಸಂದರ್ಭದಲ್ಲಿ ಒಂದು ವಿಳಂಬ ನೀತಿಯನ್ನು ಅನುಸರಿಸ್ತಕ್ಕಂಥ ಒಂದು ವಾತಾವರಣ ಇದೆ. ಸೊ ಇವೆಲ್ಲವನ್ನು ಮೀರಿ ನಮ್ಮ ಟೀಚರ್ಸು ಮೋಟಿವೇಟರಾಗಿ ಕೆಲಸ ಮಾಡಬೇಕು. ಅವನು ಒಬ್ಬ ತರಗತಿಯ ಶಿಕ್ಷಕ ಮಕ್ಕಳನ್ನು ತನ್ನೆಡೆಗೆ ಸೆಳ್ಕೊಳ್ಳೋ ಅಂಥ ಒಂದು ಪಕ್ವತೆ ಟೀಚರಲ್ಲಿ ಇರಬೇಕು. ಪ್ರತಿಯೊಬ್ಬರ ಮಕ್ಕಳ ಮನಸ್ಸಿನಲ್ಲಿ ಮತ್ತು ಹೃದಯದ ಅವರ ಭಾವಕೋಶದಲ್ಲಿ ಶಾಶ್ವತವಾಗಿ ನೆಲೆಸುವಂಥ ಒಂದು ಪ್ರಯತ್ನವನ್ನು ಇವತ್ತು ಶಿಕ್ಷಕ ಮಾಡಬೇಕಾಗಿದೆ. ಇದನ್ನೆಲ್ಲ ಮಾಡಬೇಕಾದ್ರೆ ನಿರಂತರವಾದ ಅಧ್ಯಯನ ಭಾಳ ಮುಖ್ಯ. ಮತ್ತು ಅವನು ತರಗತಿಗೆ ಹೋಗೋದಕ್ಕಿಂತ ಮುಂಚೆ ತಯಾರಿ ಅತ್ಯಂತ ಅಗತ್ಯ. ತಯಾರಿ ಇಲ್ಲದೆ ತರಗತಿಗೆ ಹೋಗಬೇಡಿ ಅಂತ ನಾನು ಟೀಚರ್ಸ್ಗೆ ಹೇಳ್ತೀನಿ. ಅದ್ರ ಬದಲು ಮಕ್ಕಳಿಗೆ ಆಟ ಆಡಿಸಿ, ಬೇರೆ ಲೈಬ್ರರಿ ಆ್ಯಕ್ಟಿವಿಟೀಸ್ ಮಾಡಿಸಿ, ಕಂಪ್ಯೂಟರ್ ಆ್ಯಕ್ಟಿವಿಟೀಸ್ ಮಾಡಿಸಿ, ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸಿ. ನೀವು ತಯಾರಾಗದೇ ಹೋಗಿ ಒಂದು ಗಂಟೆ ಅಲ್ಲಿ ನೀವು ವೇಸ್ಟ್ ಮಾಡಬೇಡಿ ಅನ್ನೋ ಮಾತನ್ನು ನಾನು ಟೀಚರ್ಸ್ಗೆ ಹೇಳ್ತೀನಿ. ಸೊ ತಯಾರಿ ಮಾಡ್ಕೊಂಡೇ ತರಗತಿಗೆ ಹೋಗಬೇಕು ಅನ್ನೋದು ನಮ್ಮ ಸಂದೇಶ.
ಓಕೆ, ಮತ್ತೊಮ್ಮೆ ನಮ್ಮ ರೇಡಿಯೋ ಸಿದ್ಧಾರ್ಥ ಕೇಳುಗರಿಗೆ ಈ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಕಡೆಯದಾಗಿ ಕೊನೆಯ ಸಂದೇಶ ತಮ್ಮದೇನು?
ಶಿಕ್ಷಕರು ಪ್ರಾಮಾಣಿಕವಾಗಿ ಪಾಠಗಳನ್ನು ಮಾಡಬೇಕು, ಅಧ್ಯಯನ ಮಾಡಬೇಕು, ಮಕ್ಕಳನ್ನ ಆಕರ್ಷಿಸಬೇಕು, ಮಕ್ಕಳ ಭವಿಷ್ಯದ ದೃಷ್ಟಿಯನ್ನು ಇಟ್ಟುಕೊಂಡು ತನ್ನ ಮಗುವನ್ನು ಯಾವ ರೀತಿ ಆಸ್ಥೆ ವಹಿಸ್ತಾರೋ ಅದೇ ರೀತಿ ತನ್ನ ಶಾಲೆಯಲ್ಲಿರೋ ಎಲ್ಲ ಮಕ್ಕಳಿಗೂ ಕೂಡ ಅದೇ ಭಾವನೆಯಿಂದ ಅವರು ಕಲಿಕೆಯಲ್ಲಿ ತೊಡಗುವಂತೆ ಮಾಡಬೇಕು, ಅನುಪಾಲನೆ ಮಾಡಬೇಕು. ಆ ಮಕ್ಕಳ ಭವಿಷ್ಯದ ಏಳಿಗೆಗೆ ಇವರು ಬೆನ್ನೆಲುಬಾಗಿ ನಿಂತ್ಕೋಬೇಕು.
ರಂಗದಾಸಪ್ಪ ಸಾಹೇಬ್ರೆ, ಇವತ್ತು ಶಿಕ್ಷಕರ ದಿನಾಚರಣೆ, ಈವರೆಗೂ ಸಾಕಷ್ಟು ವಿಚಾರಗಳನ್ನ ನಮ್ಮ ಶ್ರೋತೃ ಬಾಂಧವರಿಗೆ ತಿಳಿಸ್ಕೊಟ್ಟಿದ್ದೀರಾ.
ಸರ್,
ಅದೇ ರೀತಿಯಾಗಿ ಇಂದು ಶಿಕ್ಷಕರ ದಿನಾಚರಣೆ ಶುಭಾಶಯಗಳೊಂದಿಗೆ ಕಡೆಯದಾಗಿ ನಮ್ಮ ಕೇಳುಗರಿಗೆ ತಮ್ಮ ಸಂದೇಶ.
ಮೊದಲನೇದಾಗಿ ಎಲ್ಲ ಪೋಷಕರು ಕೂಡ ದಯಮಾಡಿ ಮಕ್ಕಳನ್ನು ರೆಗ್ಯುಲರ್ ಆಗಿ ಶಾಲೆಗೆ ಕಳಿಸ್ಬೇಕು ಅನ್ನೋದು ನಮ್ಮ ಈ ಸಂದರ್ಭದಲ್ಲಿನ ಮನವಿ. ಯಾಕೆಂದರೆ ಮಗು ಶಾಲೆಗೆ ಬಂದರೆ ಶಿಕ್ಷಕರು ಕಲಿಕೆನ ಮಾಡಿಕೊಡ್ತಾರೆ, ಅದ್ರಾಗ ಎರಡನೇ ಮಾತಿಲ್ಲ. ಮತ್ತು ಮೂರನೇದು, ಎಲ್ಲವನ್ನೂ ಕೂಡ ಶಾಲಾ ಶಿಕ್ಷಣ ಇಲಾಖೆನೇ ಮಾಡುತ್ತೆ ಅನ್ನೋದು ಕೂಡ ಕಷ್ಟ ಆಗುತ್ತೆ. ಇದು ಎಲ್ಲರ ಜವಾಬ್ದಾರಿ ಉಂಟು. ದೇಶವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ರಲ್ಲಿ ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಹಾಗಾಗಿ ನಮ್ಮ ಜೊತೆಗೆ ಎಲ್ಲ ಸಾರ್ವಜನಿಕರು, ಸಮಾಜ ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಕರಿಸಿದರೆ ಸೊ ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗೆ ಪಯಣವನ್ನು ಮಾಡಬಹುದು ಅನ್ನೋದಾಗಿದೆ. ಧನ್ಯವಾದಗಳು.
ಕೇಳಿದ್ರಲ್ಲ ಕೇಳುಗರೆ, ಇಷ್ಟೊತ್ತು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ನಮ್ಮ ತುಮಕೂರು ಜಿಲ್ಲೆಯ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಮತ್ತು ಅವರ ಇಲಾಖೆಯ ಶಿಕ್ಷಣ ಅಧಿಕಾರಿಗಳು ಕೂಡ ಬಂದು ಇವತ್ತು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಸಾಕಷ್ಟು ವಿಚಾರಗಳಿಗೆ ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಇನ್ನೊಂದು ದಿನಾಚರಣೆಯ ಪ್ರಯುಕ್ತವಾಗಿ ಅವ್ರನ್ನ ಇನ್ನೊಂದಷ್ಟು ಶಿಕ್ಷಣ ವ್ಯವಸ್ಥೆಗಳ ಕುರಿತಾಗಿ ಇನ್ನೊಂದು ದಿನ ಅವ್ರನ್ನ ಕೂತು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ, ಇವರಿಗೂ ಗಮನವಿಟ್ಟು ನಮ್ಮ ರೇಡಿಯೋ ಸಿದ್ಧಾರ್ಥ ಚಾನಲನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್, ತಾವು ಕೂಡ ಬಂದು ಇಷ್ಟೊತ್ತು ನಮ್ಮ ಶ್ರೋತೃ ಬಾಂಧವರಿಗೆ ಈ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಮತ್ತು ಆಧುನಿಕ ಕಾಲದ ಶಿಕ್ಷಣ ಪದ್ಧತಿಗಳು ಮತ್ತು ಅನಾದಿ ಕಾಲದ ಶಿಕ್ಷಣ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ತಮಗೂ ಕೂಡ ನಮ್ಮ ಕೇಳುಗರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಧನ್ಯವಾದ.
Thank you sir, thank you.